ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Ashwaveega News. ನಾನು ಸಂತೋಷ್ ಕಶ್ಯಪ್. ಮೊದಲಿಗೆ ಈ ಕ್ಷಣದ ಹೆಡ್ಲೈನ್ಸ್. ಮತ್ತೆ ಸೋಮವಾರ ರಾಜ್ಯಕ್ಕೆ surjewala ಎಂಟ್ರಿ, ಮತ್ತಷ್ಟು ಶಾಸಕರ ಜೊತೆ ಉಸ್ತುವಾರಿ ಮೀಟಿಂಗ್, ವಿದೇಶ ಪ್ರವಾಸದಲ್ಲಿರುವ ಕೆಲ ನಾಯಕರ ಜೊತೆ ಸಭೆ. ಇಂದು ಸಿಎಂ ಕಾವೇರಿ ನಿವಾಸದಲ್ಲಿ ಸಚಿವರ ಸಭೆ, ಸಿದ್ದರಾಮಯ್ಯ ನೇತೃತ್ವದಲ್ಲಿ ಮಹತ್ವದ ಮೀಟಿಂಗ್. ಐದು ವರ್ಷವೂ ನಾನೇ ಸಿಎಂ ಎಂದಿರುವ ಬಗ್ಗೆ ಚರ್ಚೆ ಸಾಧ್ಯತೆ. ವಿದ್ಯಾರಣ್ಯಪುರ ಬಳಿ ಎರಡು ಕೋಟಿ ದರೋಡೆ ಕೇಸ್ ಪ್ರಕರಣದ ದೂರುದಾರ ಮತ್ತೊಂದೆಡೆ ವಂಚನೆ ಆರೋಪಿ, ಹಲವು ಆಯಾಮಗಳಲ್ಲಿ ಪೊಲೀಸರಿಂದ ತನಿಖೆ. ತಿರುಪತಿ ದೇವಸ್ಥಾನದಲ್ಲಿ ಅಗ್ನಿ ಅವಘಡ, ಹೊತ್ತಿ ಉರಿದ ಎರಡಕ್ಕೂ ಹೆಚ್ಚು ವಾಣಿಜ್ಯ ಮಳಿಗೆ, ಬೆಂಕಿ ನಂದಿಸಲು ಅಗ್ನಿಶಾಮಕ ದಳ ಹರಸಾಹಸ. ಮಲೆನಾಡಿನಲ್ಲಿ ಮುಂದುವರೆದ ಮಳೆಯಾರ್ಭಟ, ಅಂಗನವಾಡಿ ಶಾಲಾ ಕಾಲೇಜುಗಳಿಗೆ ರಜೆ ಘೋಷಣೆ. ಇತ್ತ ಕೊಡಗು ಚಿಕ್ಕಮಗಳೂರಲ್ಲೂ ಮಳೆ ಅಬ್ಬರ. ಬಹುಜನರ ನಂಬಿಕೆ ಆಗಿರುವಂತಹ ಕಲಿಯುಗ ಪ್ರತ್ಯಕ್ಷ ದೈವ ತಿರುಮಲಿ ತಿರುಪತಿ ದೇವಸ್ಥಾನದಲ್ಲಿ ಒಂದು ಭಾರಿ ಅಗ್ನಿ ಅವಘಡ ನಡೆದಿರುವಂಥದ್ದು. ತಿರುಪತಿ ದೇವಸ್ಥಾನದ ಬಳಿ ಭಾರಿ ಒಂದು ಬೆಂಕಿಯ ಅವಘಡ ಆಗಿದೆ. ಎರಡಕ್ಕೂ ಹೆಚ್ಚು ವಾಣಿಜ್ಯ ಮಳಿಗೆಗಳು ಬೆಂಕಿಗೆ ಆಹುತಿಯಾಗಿದ್ದಾವೆ. ತಿರುಪತಿ ದೇವಸ್ಥಾನದ ಬಳಿ ಭಾರಿ ಅಗ್ನಿ ಅವಘಡ ಆಗಿದೆ. ಎರಡಕ್ಕೂ ಹೆಚ್ಚು ವಾಣಿಜ್ಯ ಮಳಿಗೆಗಳು ಬೆಂಕಿಗೆ ಆಹುತಿಯಾಗಿದ್ದಾವೆ. ಶಾರ್ಟ್ ಸರ್ಕ್ಯೂಟ್ನಿಂದ ಬೆಂಕಿ ಕಾಣಿಸಿಕೊಂಡಿರುವಂತಹ ಶಂಕೆ ವ್ಯಕ್ತವಾಗ್ತಾ ಇದೆ. ಗೋವಿಂದರಾಜು ದೇವಸ್ಥಾನದ ಬಳಿ ಅಗ್ನಿ ಅವಘಡ ಆಗಿದೆ. ದೇವಾಲಯದ ಹುಲ್ಲಿನ ಛಾವಣಿಯೂ ಕೂಡ ಬೆಂಕಿಗೆ ಆಹುತಿಯಾಗಿದೆ. ಅಂಗಡಿಯಲ್ಲಿದ್ದಂತಹ ಹಿತ್ತಾಳೆ ಪಾತ್ರೆ, ಗೊಂಬೆಗಳು ಸುಟ್ಟು ಭಸ್ಮ ಆಗಿದ್ದಾವೆ. ಬೆಂಕಿಯನ್ನು ನಂದಿಸೋದಕ್ಕೆ ಅಗ್ನಿಶಾಮಕ ಸಿಬ್ಬಂದಿ ಹರಸಾಹಸವನ್ನು ಪಡ್ತಾ ಇದ್ದಾರೆ. ತಿರುಪತಿ ದೇವಸ್ಥಾನದ ಬಳಿ ಭಾರಿ ಅಗ್ನಿ ಅವಘಡ ಸಂಭವಿಸಿದೆ. ಇಂದು ದೇವಸ್ಥಾನದ ಹತ್ರ ಇರುವಂತಹ ಎರಡು ವಾಣಿಜ್ಯ ಮಳಿಗೆಗಳಿಗೆ ಬೆಂಕಿ ಹೊತ್ತುಕೊಂಡಿರುವಂಥದ್ದು. ಶಾರ್ಟ್ ಸರ್ಕ್ಯೂಟ್ನಿಂದ ಆಗಿರುವಂತಹ ಒಂದು ಅವಘಡ, ಬೆಂಕಿಗೆ ಆಹುತಿಯಾಗಿದ್ದಾವೆ. ಆ ಒಂದು ವಾಣಿಜ್ಯ ಮಳಿಗೆಯಲ್ಲಿದ್ದಂತಹ ಹಿತ್ತಾಳೆ ಪಾತ್ರೆಗಳಿರಬಹುದು, ಗೊಂಬೆಗಳಿರಬಹುದು, ಎಲ್ಲವೂ ಕೂಡ ಬೆಂಕಿಗೆ ಆಹುತಿಯಾಗಿದೆ ಮತ್ತು ದೇವಸ್ಥಾನದ ಹುಲ್ಲಿನ ಛಾವಣಿಗೂ ಕೂಡ ಬೆಂಕಿ ಹೊತ್ತುಕೊಂಡಿದೆ ಅನ್ನುವಂಥ ಮಾಹಿತಿ ಬರ್ತಾ ಇದೆ. ಏಕಾಏಕಿ ಶಾರ್ಟ್ ಸರ್ಕ್ಯೂಟ್ನಿಂದ ಹೊತ್ತುಕೊಂಡಂತಹ ಬೆಂಕಿ ಇಡೀ ಎರಡು ವಾಣಿಜ್ಯ ಮಳಿಗೆಗಳನ್ನು ಸುಟ್ಟು ಭಸ್ಮ ಮಾಡಿರುವಂಥದ್ದು. ಕೂಡಲೇ ಸ್ಥಳಕ್ಕೆ ಅಗ್ನಿಶಾಮಕ ಸಿಬ್ಬಂದಿಗಳು ಬಂದಿದ್ದಾರೆ, ಹರಸಾಹಸವನ್ನು ಪಡ್ತಾ ಇದ್ದಾರೆ. Because ಅಷ್ಟು ದೊಡ್ಡ ಮಳಿಗೆ ಏಕಾಕಿ ಹೊತ್ತು ಉರಿತಾ ಇರುವಂಥದ್ದು.
ಯಾರೂ ಇರಲಿಲ್ಲ ಅಂತ ಭಾವಿಸ್ತೀವಿ. ಇನ್ನಷ್ಟೇ ಹೆಚ್ಚಿನ ಡೀಟೇಲ್ಸ್ ಗೊತ್ತಾಗಬೇಕಾಗಿದೆ ಕೂಡ. ಆದರೆ ಸದ್ಯಕ್ಕೆ ಅಲ್ಲಿರುವಂತಹ ವಸ್ತುಗಳು, ಅಂದರೆ ಅಂಗಡಿಯಲ್ಲಿದ್ದಂತಹ ಹಿತ್ತಾಳೆ ಪಾತ್ರೆಗಳಿರಬಹುದು, ಮಾರಾಟದ ವಸ್ತುಗಳು, ಬೊಂಬೆಗಳು, ಇವೆಲ್ಲವೂ ಕೂಡ ಶಾರ್ಟ್ ಸರ್ಕ್ಯೂಟ್ನಿಂದ ಉಂಟಾದಂತಹ ಈ ಒಂದು ಬೆಂಕಿ ಅವಘಡದಲ್ಲಿ ಸುಟ್ಟು ಭಸ್ಮ ಆಗಿರುವಂಥದ್ದು. ತಿರುಪತಿ ದೇವಸ್ಥಾನದ ಪಕ್ಕದಲ್ಲಿ ಆಗಿರುವಂತಹ ಒಂದು ಬೆಂಕಿ ಅವಘಡ ಗೋವಿಂದರಾಜಸ್ವಾಮಿ ದೇವಸ್ಥಾನದ ಹತ್ರ ಆಗಿರುವಂಥದ್ದು. ತಿರುಪತಿ ಅಂದರೆ ಕೆಳಗಡೆ ಇರುವಂತಹ ತಿರುಪತಿ ಭಾಗದಲ್ಲಿ ಅಲ್ಲಿ ಗೋವಿಂದರಾಜಸ್ವಾಮಿ ದೇವಸ್ಥಾನ ಇದೆ. ಅಲ್ಲಿಯ ಪಕ್ಕದ ಎರಡು ಕಮರ್ಷಿಯಲ್ ಕಾಂಪ್ಲೆಕ್ಸ್, ವಾಣಿಜ್ಯ ಮಳಿಗೆಗಳು ಅಂತ ಏನು ಕರಿತೀವಲ್ಲ, ಅಲ್ಲಿನ ಅಂಗಡಿಗಳಿಗೆ ಬೆಂಕಿ ಹೊತ್ಕೊಂಡಿರುವಂಥದ್ದು ಇಂದು ಆಗಿರುವಂತಹ ಘಟನೆ. ಎರಡು ವಾಣಿಜ್ಯ ಮಳಿಗೆಗಳಿಗೆ ಬೆಂಕಿ ಹೊತ್ತುಕೊಂಡು ಅದರಲ್ಲಿದ್ದಂತಹ ವಸ್ತುಗಳು ಬೆಂಕಿಗೆ ಆಹುತಿಯಾಗಿದ್ದಾವೆ. ಅಗ್ನಿಶಾಮಕ ದಳದವರು ಬೆಂಕಿಯನ್ನು ನಂದಿಸುವಂತಹ ಕೆಲಸ ಮಾಡ್ತಾ ಇದ್ದಾರೆ. ತಿರುಪತಿ ದೇವಸ್ಥಾನದ ಬಳಿ ಆಗಿರುವಂತಹ ಒಂದು ಘಟನೆ. ತಾವು ನೋಡ್ಬೋದು ವಿಜುವಲ್ಸಲ್ಲಿ ಯಾವ ರೀತಿಯಾಗಿ ಬೆಂಕಿ ಹೊತ್ತುಕೊಂಡಿದೆ ಆ ಎರಡು ವಾಣಿಜ್ಯ ಮಳಿಗೆಗಳಿಗೆ ಅಂತ. ಧಗ ಧಗನೆ ಹೊತ್ತು ಉರಿತಾ ಇದೆ ಎರಡು ವಾಣಿಜ್ಯ ಮಳಿಗೆಗಳು. ಅಗ್ನಿಶಾಮಕ ಸಿಬ್ಬಂದಿಯವರು ಕಾರ್ಯಾಚರಣೆಯಲ್ಲಿದ್ದಾರೆ, ಅದನ್ನು ನಂದಿಸುವಂತಹ ಕೆಲಸ ಮಾಡ್ತಾ ಇದ್ದಾರೆ. ಆದರೆ ಮಳಿಗೆಗಳಲ್ಲಿದ್ದಂತಹ ಅಷ್ಟೂ ವಸ್ತುಗಳು ಸುಟ್ಟು ಕರಕಲಾಗಿದೆ ಈ ಒಂದು ಬೆಂಕಿಯ ಅವಘಡದಲ್ಲಿ. ಗೋವಿಂದರಾಜಸ್ವಾಮಿ ದೇವಸ್ಥಾನ ಕೆಳಗಿನ ಭಾಗ, ತಿರುಪತಿಯಲ್ಲಿರುವಂತಹ ಗೋವಿಂದರಾಜಸ್ವಾಮಿ ದೇವಸ್ಥಾನದ ಪಕ್ಕದಲ್ಲಿ ಆಗಿರುವಂತಹ ಒಂದು ಘಟನೆ. ಇದರ ಪರಿಣಾಮ ದೇವಸ್ಥಾನದ ಹುಲ್ಲಿನ ಛಾವಣಿಗೂ ಕೂಡ ಬೆಂಕಿ ಹೊತ್ತುಕೊಂಡಿದೆ. ಅದನ್ನು ಕೂಡ ನಂದಿಸಿದ್ದಾರೆ ಅಗ್ನಿಶಾಮಕ ದಳದವರು. ಇಂದು ಬೆಳಗ್ಗೆ ಆಗಿರುವಂತಹ ಬೆಂಕಿಯ ಅವಘಡ ತಿರುಪತಿ. ಬೆಂಗಳೂರಿನ ವಿದ್ಯಾರಣ್ಯಪುರದಲ್ಲಿ ಎರಡು ಕೋಟಿ ದರೋಡೆ ಆಗಿರುವಂತಹ ಒಂದು ಪ್ರಕರಣ ಬೆಳಕಿಗೆ ಬರ್ತಾ ಇದೆ. ರಾಬರಿ ಆಗಿರುವಂಥದ್ದು ಎರಡು ಕೋಟಿ ರೂಪಾಯಿಗಳು. ವಿದ್ಯಾರಣ್ಯಪುರ ಬಳಿ ಎರಡು ಕೋಟಿ ದರೋಡೆ ಪ್ರಕರಣ, ದೂರುದಾರ ಮತ್ತೊಂದೆಡೆ ಎರಡು ಕೋಟಿ ವಂಚನೆ ಆರೋಪಿ. ವಿದ್ಯಾರಣ್ಯಪುರ ವ್ಯಾಪ್ತಿಯಲ್ಲಿ ಎರಡು ಕೋಟಿ ರಾಬರಿ ಪ್ರಕರಣ. ಹರ್ಷ ಎಂಬಾತನ ಬಳಿ ಇದ್ದಂತಹ ಎರಡು ಕೋಟಿ ರೂಪಾಯಿ ರಾಬರಿ ಆಗಿತ್ತು.
ಹಣ ಯು ಎಸ್ ಡಿ ಟಿಗೆ ಕನ್ವರ್ಟ್ ಮಾಡುವಾಗ ನಡೆದಂತಹ ಘಟನೆ. ಈ ಬಗ್ಗೆ ವಿದ್ಯಾರಣ್ಯಪುರ ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲಾಗಿತ್ತು. ವಿದ್ಯಾರಣ್ಯಪುರ ಬಳಿಯಾಗಿರುವಂತಹ ದರೋಡೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ದೂರುದಾರ ಒಂದು ಕಡೆ, ಎರಡು ಕೋಟಿ ವಂಚನೆ ಮಾಡಿರೋರು ಇನ್ನೊಂದು ಕಡೆ. ವಿದ್ಯಾರಣ್ಯಪುರ ವ್ಯಾಪ್ತಿಯಲ್ಲಾಗಿದ್ದಂತಹ ಘಟನೆ, ಯು ಎಸ್ ಡಿ ಟಿಗೆ ಕನ್ವರ್ಟ್ ಮಾಡುವಾಗ ಹಣನ ಹರ್ಷ ಎಂಬಾತನ ಬಳಿ ಇತ್ತು ಈ ಒಂದು ಎರಡು ಕೋಟಿ ರೂಪಾಯಿ. U S D T convert ಮಾಡಿ ಮನಿ ಟ್ರಾನ್ಸ್ಫರ್ ಆಗುವಂಥ ಸಂದರ್ಭದಲ್ಲಿ ಈ ಒಂದು ದರೋಡೆ ಆಗಿರುವಂಥದ್ದು. ಎರಡು ಕೋಟಿ ರಾಬರಿ ಆಗಿದೆ ಹರ್ಷ ಅನ್ನುವಂಥ ಒಂದು. ಇದೇ ಹರ್ಷನ ಮೇಲೆ ಕೆ ಆರ್ ಪುರಂನಲ್ಲಿ ಎರಡು ಕೋಟಿ ವಂಚನೆ ಕೇಸಿದೆ. ರೈಸ್ ಮಿಲ್ಗೆ ಮಷಿನ್ ಮರಿ ತರಿಸಲು ಮುಂದಾಗಿದ್ದಂತಹ ದೂರುದಾರರು ವಿದೇಶದಿಂದ ಮಷಿನ್ ಖರೀದಿಸಲು U S D T currency ಬೇಕಾಗಿತ್ತು. ಈ ವೇಳೆ ರೇಖಾ ಗೌಡ ಎಂಬುವವರನ್ನ ಸಂಪರ್ಕಿಸಿದ್ರು ಈ ಹರ್ಷ ಅನ್ನುವಂಥವ್ರು. ಇಪ್ಪತ್ತು ಲಕ್ಷ ಇಪ್ಪತ್ತು ಸಾವಿರ ಯು ಎಸ್ ಡಿ ಟಿ ಕೊಡೋದಾಗಿ ಹೇಳಿದ್ರು ಆರೋಪಿಗಳು. ಅದರಂತೆ ಎರಡು ಕೋಟಿ ನಗದು ಹಣವನ್ನು ನೀಡಿದ್ದ ದೂರುದಾರರು. ಆರೋಪಿಗಳು ನೀಡಿದ್ದ ಡಿಡಿ ಬ್ಯಾಂಕ್ನಲ್ಲಿ ತಿರಸ್ಕರಿಸಲಾಗಿತ್ತು. ನಂತರ ಆರೋಪಿಗಳು ನೀಡಿದ್ದು ನಕಲಿ ಡಿಡಿ ಎಂದು ಬೆಳಕಿಗೆ ಬಂದಿತ್ತು. ಇದನ್ನು ಪ್ರಶ್ನಿಸಿದಾಗ ಹಣ ವಾಪಸ್ ನೀಡದೆ ರೇಖಾಗೆ ವಂಚನೆ ಮಾಡಿರುವಂಥದ್ದು. ಘಟನೆ ಸಂಬಂಧ ಎಂಟು ಜನರ ವಿರುದ್ಧ ಕೆ ಆರ್ ಪುರಂ ಠಾಣೆಯಲ್ಲಿ ಎಫ್ಐಆರ್ ಆಗಿತ್ತು. ಇದರಲ್ಲಿ ವಿದ್ಯಾರಣ್ಯಪುರ ಪ್ರಕರಣದ ದೂರುದಾರ ಹರ್ಷ ಕೂಡ ಒಬ್ಬರಾಗಿದ್ದಾರೆ. ಏನಿ ಒಂದು ಹರ್ಷ ಇದೀಗ ಎರಡು ಕೋಟಿ ರೂಪಾಯಿ ಕಳ್ಕೊಂಡಿದ್ದೀನಿ ಎನ್ನುವಂಥ ಒಂದು ವಿಚಾರದಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ದಾರಲ್ಲ, ಇದೇ ಹರ್ಷ ಮೇಲೆ ಕೆ ಆರ್ ಪುರಂ ಠಾಣಾ ವ್ಯಾಪ್ತಿಯಲ್ಲಿ ಒಂದು ಎಫ್ I R ಇದೆ. ಅದು ಯಾಕೆ ಅಂತ ಹೇಳಿದ್ರೆ, ಈ ಹಿಂದೆ ಯು ಎಸ್ ಡಿ ಟಿ ಕನ್ವರ್ಷನ್ನಲ್ಲಿ ಇವರೇನೋ ಒಂದು ಫಾರಿನ್ನಿಂದ, ವಿದೇಶದಿಂದ ಒಂದು ರೈಸ್ ಮಿಲ್ ಮಷಿನ್ ತರಿಸೋದಕ್ಕೆ ಮುಂದಾಗಿದ್ರು. ಆಗ ಇಪ್ಪತ್ತು ಲಕ್ಷ ಇಪ್ಪತ್ತು ಸಾವಿರ ರೂಪಾಯಿಗಾಗಿತ್ತು ಯು ಎಸ್ ಡಿ ಟಿ ವಿಚಾರದಲ್ಲಿ. ಸೊ ಆಗ ಇವರೊಂದು ನಕಲಿ ಡಿ ಡಿಯನ್ನು ತಯಾರಿಸ್ಕೊಂಡು ಅದು ಬ್ಯಾಂಕ್ನಲ್ಲೆಲ್ಲ ರಿಜೆಕ್ಟ್ ಆಗಿತ್ತು, ದುಡ್ಡು ಕೊಡ್ತೀವಿ ಅಂತ ಹೇಳಿದ್ರು. ಅದನ್ನು ರೇಖಾ ಅನ್ನುವಂಥವ್ರಿಗೆ ವಾಪಸ್ ಕೊಡಬೇಕಾದಂಥ ಸಂದರ್ಭದಲ್ಲಿ ವಂಚನೆ ಮಾಡಲಾಗಿತ್ತು. ಈ ವಿಚಾರವಾಗಿ ಎಂಟು ಜನರ ಮೇಲೆ ಕೆ ಆರ್ ಪುರಂ ಠಾಣಾ ವ್ಯಾಪ್ತಿಯಲ್ಲಿ ಕೇಸಾಗಿತ್ತು. ಸದ್ಯ ಪೊಲೀಸರಿಗೆ ಸವಾಲಾಗಿದೆ ಈ ಒಂದು ಎರಡು ಕೋಟಿ ದರೋಡೆ ಕೇಸ್. ಪ್ರಕರಣ ಸಂಬಂಧ ನಾಲ್ವರನ್ನ ಬಂಧಿಸಿರುವಂತಹ ಪೊಲೀಸರು, ಬಂಧಿತ ನಾಲ್ವರಿಂದ ಹದಿನೈದು ಲಕ್ಷ ಹಣ ವಶಕ್ಕೆ ಪಡೆದಿದ್ದಾರೆ ಪೊಲೀಸರು. ದರೋಡೆ ಸಂಬಂಧ ಕೆಲವರ ಬಂಧನಕ್ಕೆ ಬಲೆ ಬೀಸಿದ್ದಾರೆ ಖಾಕಿ. ಎರಡು ಕೋಟಿ ದರೋಡೆ ಹಿಂದೆ ದೊಡ್ಡ ಜಾಲದ ಕೈವಾಡ ಇದೆ ಅನ್ನುವಂಥ ಶಂಕೆ ವ್ಯಕ್ತವಾಗ್ತಾ ಇದೆ. ಮನಿ ಟ್ರೇಡಿಂಗ್ ಹೆಸರಲ್ಲಿ ಹಣಕಾಸು ವ್ಯವಹಾರದ ಶಂಕೆ. ಎರಡು ವಿಶೇಷ ತಂಡಗಳನ್ನು ರಚನೆ ಮಾಡಿ ಪೊಲೀಸರಿಂದ ಶೋಧ ನಡೆಸಲಾಗ್ತಾ ಇದೆ. ಸಂಪೂರ್ಣ ಗೊಂದಲ ಮೂಡಿಸಿರುವಂತಹ ಎರಡು ಕೋಟಿ ದರೋಡೆ.
ಏನು ಈ ಒಂದು ರಾಬರಿ ಪ್ರಕರಣ ಇದೆ, ಇದು ಸಂಪೂರ್ಣವಾಗಿ ಕನ್ಫ್ಯೂಷನ್ ಸ್ಟೇಟಲ್ಲಿ ಇರುವಂಥದ್ದು, ಕ್ಲಾರಿಟಿ ಸಿಗ್ತಾ ಇಲ್ಲ ಈ ಒಂದು ಪ್ರಕರಣದಲ್ಲಿ ಯಾರೇನು ಮಾಡಿದ್ದಾರೆ ಅನ್ನುವಂಥದ್ದು. ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಬಸವರಾಜು. ಬಸವರಾಜು, ವಿದ್ಯಾರಣ್ಯಪುರ ವಲಯದಲ್ಲಾಗಿರುವಂತಹ ಎರಡು ಕೋಟಿ ದರೋಡೆ ಪ್ರಕರಣ, ಇಲ್ಲಿ ಹರ್ಷ ಅನ್ನುವಂಥವ್ರು ಇದೀಗ ದೂರದಾರ ದೂರುದಾರರಾಗಿದ್ದಾರೆ. ಈ ಹಿಂದೆ ಅವ್ರ ಮೇಲೆ ಒಂದು ಎಫ್ I R ಆಗಿದೆ ಕೆ ಆರ್ ಪುರಂ ಸ್ಟೇಷನ್ ಲಿಮಿಟ್ಸ್ನಲ್ಲಿ. ಯಾಕೆ ಅಂತ ಹೇಳಿದ್ರೆ ಅವರು ಈ ಹಿಂದೆ ಒಂದು ಮಷಿನ್ ಖರೀದಿಸುವಂಥ ವಿಚಾರದಲ್ಲಿ ಮೋಸ ಮಾಡಿದ್ದಾರೆ ರೇಖಾ ಅನ್ನೋರಿಗೆ. ಇದು ಟೋಟಲಿ ಒಂದು ಕನ್ಫ್ಯೂಸ್ಡ್ ಸ್ಟೇಟಲ್ಲಿರುವಂಥದ್ದು ಪ್ರಕರಣ. ಏನಾಗಬಹುದು ಅಂತ ಡೀಟೇಲ್ಸ್ ಕೊಡೋದಾದ್ರೆ.
ಸಂತೋಷ್, ವಿದ್ಯಾರಣ್ಯಪುರ ಎರಡು ಎರಡು ಕೋಟಿ ರಾಬರಿ ಪ್ರಕರಣಕ್ಕೆ ಸಾಕಷ್ಟು ತಿರುವುಗಳು ಸಿಗ್ತಾ ಇರುವಂತದ್ದು. ಪ್ರಮುಖವಾಗಿ ವಿದ್ಯಾರಣ್ಯಪುರ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಎರಡು ಕೋಟಿ ದರೋಡೆ ಆಗಿದೆ ಅಂತೇಳಿ ಶ್ರೀ ಹರ್ಷ ಎನ್ನುವಂತವರು ದೂರನ್ನ ಕೊಟ್ಟಿದ್ರು. ಅಂದ್ರೆ ನಾನು ಫಾರಿನ್ ಕರೆನ್ಸಿಯಾಗಿ ಕನ್ವರ್ಟ್ ಮಾಡೋದಕ್ಕೆ ನನ್ನ ಬೆಂಜೋ ಅನ್ನುವಂತ ಸ್ನೇಹಿತರ ಜೊತೆ ಹೋಗಿ ಫಾರಿನ್ ಕರೆನ್ಸಿಯಾಗಿ ಕನ್ವರ್ಟ್ ಮಾಡೋದಕ್ಕೆ ಎರಡು ಕೋಟಿಯನ್ನ ತೆಗೆದುಕೊಂಡು ಹೋಗಿದ್ವಿ. ಆ ಸಂದರ್ಭದಲ್ಲಿ ಅಲ್ಲಿ ಏಕಾಏಕಿ ನಾಲ್ಕು ಜನ ಆ ಒಳಗಡೆ ನುಗ್ಗಿ ಚಾಕುವನ್ನ ತೋರಿಸಿ ನಮಗೆ ಎರಡು ಕೋಟಿ ರಾಬರಿಯನ್ನ ಮಾಡಿದ್ದಾರೆ ಅನ್ನುವಂತ ನಿಟ್ಟಿನಲ್ಲಿ ವಿದ್ಯಾರಣ್ಯಪುರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣವನ್ನ ದಾಖಲು ಮಾಡ್ಕೊಂಡಿತ್ತು. ದಾಖಲು ಮಾಡಿಕೊಂಡ ನಂತರವಾಗಿ ಪೊಲೀಸರು ವಿಚಾರಣೆ ಮಾಡಿದ ನಂತರವಾಗಿ ಅದರಲ್ಲಿ ಕೆಲವಿಷ್ಟು ಅಂದ್ರೆ ಆ ಅರ್ಚನನ್ನ ಪರಿಶೀಲಿಸಿದಂತ ವ್ಯಕ್ತಿಗಳು ಜೊತೆಗೆ ಅಲ್ಲಿ ಅವನನ್ನ ಆ ಚಾಕುವನ್ನ ತೋರಿಸಿದ ವ್ಯಕ್ತಿಗಳು ಸೇರಿ ನಾಲ್ಕು ಜನ ಅರೆಸ್ಟ್ ಮಾಡಿ ಹದಿನೈದು ಲಕ್ಷ ರಿಕವರಿ ಮಾಡುವಂತ ಕೆಲಸವನ್ನ ವಿದ್ಯಾರಣ್ಯಪುರ ಪೊಲೀಸರು ಮಾಡಿರುವಂತದ್ದು. ಜೊತೆಗೆ ಇದೀಗ ಶ್ರೀ ಹರ್ಷ ಮೇಲೆ ಸಾಕಷ್ಟು ಅನುಮಾನಗಳು ಮೂಡಿರುವಂತದ್ದು. ಯಾಕಂದ್ರೆ ಶ್ರೀ ಹರ್ಷ ಈ ಹಿಂದೆ ಕೆ ಆರ್ ಪುರಂ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಎರಡು ಕೋಟಿ ವಂಚನೆ ಪ್ರಕರಣ ದಾಖಲಾಗಿರುವಂತದ್ದು. ಅಂದ್ರೆ ಅವನು ರೈಸ್ ಮಿಲ್ ಮಿಷನರಿ ಅನ್ನ ಕೊಡಿಸು ಕೊಡಿಸೋದಾಗಿ ಹೇಳಿ ಅವರನ್ನ ನಂಬಿಸಿ ಇದಕ್ಕೆ ಇಪ್ಪತ್ತು ಲಕ್ಷ ಇಪ್ಪತ್ತು ಲಕ್ಷ ಇಪ್ಪತ್ತು ಸಾವಿರ ಆಗುತ್ತೆ, ಹಾಗಾಗಿ ನೀವು ಎರಡು ಕೋಟಿಯನ್ನ ಡಿಪಾಸಿಟ್ ಅನ್ನ ಮಾಡಿ ನಿಮ್ಮ ಮುಖಾಂತರವಾಗಿ ನಾವು ಫಾರಿನ್ ಕರೆನ್ಸಿಯನ್ನ ಕನ್ವರ್ಟ್ ಮಾಡಾಕಿ ಕೊಡ್ತೀವಿ ಅನ್ನುವಂತ ನಿಟ್ಟಿನಲ್ಲಿ ಅವ್ರ ಅವರ ಬಳಿ ಎರಡು ಕೋಟಿಯನ್ನ ಇಟ್ಕೊಂಡು ವಂಚನೆ ಮಾಡಿ ಮತ್ತೆ ಅವರ ಕೈಗೆ ಸಿಗದೆ ಪರಾರಿಯಾಗಿದ್ದ ಅನ್ನುವಂತ ಮಾಹಿತಿ ಸಿಗ್ತಾ ಇರುವಂತದ್ದು. ಕೆ ಆರ್ ಪುರಂ ಪೊಲೀಸ್ ಠಾಣೆಯಲ್ಲಿ ಕೂಡ ಪ್ರಕರಣ ದಾಖಲಾಗಿರುವಂತದ್ದು. ಪ್ರಕರಣದಲ್ಲಿ ಶ್ರೀ ಹರ್ಷನನ್ನ ಇಲ್ಲಿವರೆಗಾದ್ರೂ ಪೊಲೀಸರು ಹುಡುಕಿದ್ರು ಸಿಕ್ಕಿರ್ಲಿಲ್ಲ. ಇದೀಗ ವಿದ್ಯಾರಣ್ಯಪುರ ಪೊಲೀಸ್ ಠಾಣೆಯಲ್ಲಿ ಬಂದು ಸ್ವತಃ ಶ್ರೀ ಹರ್ಷ ದೂರನ್ನ ಕೊಟ್ಟಿದ್ದಾನೆ. ಅಂದ್ರೆ ಶ್ರೀ ಹರ್ಷ ಆ ದುಡ್ಡಿಗೂ ಮತ್ತು ಈ ದುಡ್ಡಿಗೂ ಏನಾದ್ರೂ ಲಿಂಕ್ ಇದೆಯಾ ಅನ್ನೋದ್ರ ಬಗ್ಗೆ ತನಿಖೆಯನ್ನ ಮಾಡ್ತಾ ಇರುವಂತದ್ದು.
Okay
ಮತ್ತು ಈ ತನಿಖೆಯಲ್ಲಿ ಈ ಎರಡು ಕೋಟಿ ಎಲ್ಲಿಂದ ಬಂತು, ಯಾರು ಯಾವ ಮೂಲದಿಂದ ಬಂತು ಅನ್ನೋದ್ರ ಬಗ್ಗೆ ಯಾವ್ದು ಯಾವ್ದು ಬಗ್ಗೆ ಪೊಲೀಸರಿಗೆ ಮಾಹಿತಿ ಸಿಗದೆ ಇರುವಂತದ್ದು ಅನುಮಾನಕ್ಕೆ ಈಡು ಮಾಡಿಕೊಟ್ಟಿದೆ.
okay
Santosh.
yes thank you Basavaraju ತಮ್ಮೆಲ್ಲ ಡೀಟೇಲ್ಸ್ಗಾಗಿ. ಬೆಂಗಳೂರಿನಲ್ಲಿ ಕಾಫಿ ತಗೊಂಡು ಅದಕ್ಕೊಂದು ಎಕ್ಸ್ಟ್ರಾ ಎರಡು ಕಪ್ ಕೊಡಲಿಲ್ಲ ಅನ್ನುವಂಥ ಕಾರಣಕ್ಕೆ ಒಂದು ಭಾರಿ ಗಲಾಟೆ ನಡೆದಿರುವಂತಹ ಪ್ರಕರಣ ಬೆಳಕಿಗೆ ಬರ್ತಾ ಇದೆ. ಬೆಂಗಳೂರಿನಲ್ಲಿ ಎಕ್ಸ್ಟ್ರಾ ಟೀ ಕಪ್ ಕೊಡದಿದ್ದಕ್ಕೆ ಭಾರಿ ಗಲಾಟೆ ಆಗಿದೆ. ಎಕ್ಸ್ಟ್ರಾ ಕಪ್ ಕೊಡದಿದ್ದಕ್ಕೆ ಸಿಬ್ಬಂದಿಗೆ ಹಿಗ್ಗಾಮುಗ್ಗಾ ಥಳಿತ ಮಾಡಿದ್ದಾರೆ. ಶೇಷಾದ್ರಿಪುರಂನ ನಂದಿನಿ ಪಾರ್ಲರ್ ಶಾಪ್ನಲ್ಲಾಗಿರುವಂತಹ ಘಟನೆ. ನಿನ್ನೆ ಸಂಜೆ ನಂದಿನಿ ಪಾರ್ಲರ್ ಶಾಪ್ಗೆ ಬಂದಿದ್ದಂತಹ ನಾಲ್ವರು ಸಿಬ್ಬಂದಿ ಬಳಿ ಕಾಫಿ ಹಾಗೂ ಎಕ್ಸ್ಟ್ರಾ ಟೀ ಕಪ್ ಕೇಳಿದ್ರು. ಎಕ್ಸ್ಟ್ರಾ ಕಪ್ ಇಲ್ಲ, ಮತ್ತೊಂದು ಕಾಫಿನೇ ತಗೊಳ್ಳಿ ಅಂತ ಸಿಬ್ಬಂದಿ ಹೇಳಿದ್ದಾರೆ. ಈ ವೇಳೆ ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಮನಸೋ ಇಚ್ಛೆ ಹಲ್ಲೆ ಮಾಡಿದ್ದಾರೆ. ಸಂಜೆ ಆರು ಐವತ್ತರ ಸುಮಾರಿಗೆ ನಂದಿನಿ ಪಾರ್ಲರ್ ಸಿಬ್ಬಂದಿ ಮೇಲೆ ಹಲ್ಲೆ ಮಾಡಿರುವಂಥದ್ದು. ನಾಲ್ವರು ವ್ಯಕ್ತಿಗಳಿಂದ ಓರ್ವ ಹೋಟೆಲ್ ಸಿಬ್ಬಂದಿ ಮೇಲೆ ಹಲ್ಲೆ ಮಾಡಲಾಗಿದೆ. ಸಿಬ್ಬಂದಿಗೆ ಮುಖಕ್ಕೆ ಗುದ್ದಿ, ಕಾಲಿನಿಂದ ಹೊಟ್ಟೆಗೆ ಒದ್ದು ಈ ರೀತಿಯಾಗಿ ವಿಕೃತಿಯನ್ನು ಮೆರೆದಿದ್ದಾರೆ. ಶೇಷಾದ್ರಿಪುರಂ ನಂದಿನಿ ಪಾರ್ಲರ್ ಆಗಿರುವಂತಹ ಘಟನೆ. ಸಂಜೆ ಹೊತ್ತಿಗೆ ನಾಲ್ವರು ಕಾಫಿ ಕುಡಿಯೋದಕ್ಕೆ ಬರ್ತಾರೆ. ಎಕ್ಸ್ಟ್ರಾ ಕಪ್ ಕೇಳ್ತಾರೆ, ಕಪ್ ಕೊಡೋಕ್ಕಾಗಲ್ಲ, ಕಾಫಿನೇ ತಗೊಳ್ಳಿ ಅಂತ ಅಲ್ಲಿ ಅಂಗಡಿಯವ್ರು ಹೇಳ್ತಾರೆ, ಪಾರ್ಲರ್ ಅವರು. ಇದೇ ಒಂದು ವಿಚಾರನ ಇಟ್ಕೊಂಡು ಅವಾಚ್ಯ ಶಬ್ದಗಳಿಂದ ಬೈದು ಬಾಯಿಗೆ ಬಂದಂಗೆ ಮಾತಾಡಿ ಮನಸ್ಸೋ ಇಚ್ಛೆ ಹಲ್ಲೆ ಮಾಡಿದ್ದಾರೆ. ಕಪಾಳಕ್ಕೆ ಹೊಡೆದು, ಮುಖಕ್ಕೆ ಗುದ್ದಿ, ಹೊಟ್ಟೆಗೆಲ್ಲ ಒದ್ದು ಈ ರೀತಿಯಾಗಿ ವಿಕೃತಿ ಮೆರೆದಿದ್ದಾರೆ. Just for a coffee and ಅದರ ಎಕ್ಸ್ಟ್ರಾ ಕಪ್ ಕೇಳಿದಂಥ ವಿಚಾರಕ್ಕೆ. ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಾದಂತಹ ಕಾಲ್ತುಳಿತ ಪ್ರಕರಣ ಕೇಸ್ಗೆ ಸಂಬಂಧಪಟ್ಟಂತೆ ಸಿಎಟಿ ಆದೇಶವನ್ನು ಪ್ರಶ್ನಿಸಿ ಮೇಲ್ಮನವಿ ಅರ್ಜಿ ವಿಚಾರಣೆ ನಡೆಸಲಿದೆ. ಇಂದು ಬೆಳಗ್ಗೆ ಹನ್ನೊಂದು ಗಂಟೆ ನಂತರ ವಿಚಾರಣೆ ಆಗುವಂತಹ ಸಾಧ್ಯತೆ ಇದೆ. ಹೈಕೋರ್ಟ್ನಲ್ಲಿ ದ್ವಿಸದಸ್ಯ ಪೀಠದಲ್ಲಿ ವಿಚಾರಣೆ ಆಗಬಹುದು ಅಂತ ಹೇಳಲಾಗ್ತಾ ಇದೆ. ತುರ್ತು ವಿಚಾರಣೆ ನಡೆಸುವಂತೆ ರಾಜ್ಯ ಸರ್ಕಾರ ಮನವಿ ಮಾಡಿಕೊಂಡಿದೆ. ಅಡ್ವೊಕೇಟ್ ಜನರಲ್ ಶಶಿಕಿರಣ್ ಶೆಟ್ಟಿ ಮನವಿ ಮಾಡಿಕೊಂಡಿದ್ದಾರೆ ರಾಜ್ಯ ಸರ್ಕಾರದ ಪರವಾಗಿ. ಹೀಗಾಗಿ ಇಂದು ವಿಚಾರಣೆ ನಡೆಯುವಂತಹ ಸಾಧ್ಯತೆ ಹೆಚ್ಚಾಗಿದೆ. ಆರ್ಸಿಬಿ ವಿಜಯೋತ್ಸವದ ಕಾಲ್ತುಳಿತ ಕೇಸ್ಗೆ ಸಂಬಂಧಪಟ್ಟಂತೆ ಸಿಎಟಿ ಆದೇಶವನ್ನು ಪ್ರಶ್ನಿಸಿ ಮೇಲ್ಮನವಿ ಅರ್ಜಿ ವಿಚಾರಣೆ ಆಗಬಹುದು ಅಂತ ಹೇಳಲಾಗ್ತಾ ಇದೆ. ಇಂದು ಬೆಳಗ್ಗೆ ಹನ್ನೊಂದು ಗಂಟೆಗೆ ವಿಚಾರಣೆ ಆಗುವಂತಹ ಸಾಧ್ಯತೆ ಇದೆ ಹೈಕೋರ್ಟ್ನ ದ್ವಿಸದಸ್ಯ ಪೀಠದಲ್ಲಿ. ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಬಸವರಾಜು. ಬಸವರಾಜು, ಇತ್ತೀಚೆಗೆ ಸಿಎಟಿ ಒಂದು ಆದೇಶವನ್ನು ಕೊಟ್ಟಿತ್ತು ವಿಕಾಸ್ ಕುಮಾರ್ ಅವರ ಒಂದು ಅಮಾನತನ್ನ ರದ್ದುಗೊಳಿಸಿ. ಇದೀಗ ಈ ವಿಚಾರವಾಗಿ ರಾಜ್ಯ ಸರ್ಕಾರ ಹೈಕೋರ್ಟ್ಗೆ ಮನವಿ ಮಾಡಿಕೊಂಡಿದೆ, ತುರ್ತು ವಿಚಾರಣೆ ಮಾಡಬೇಕು ಈ ಒಂದು ಸಿಎಟಿ ಆದೇಶವನ್ನು ಪ್ರಶ್ನಿಸಿ ಅಂತ. ಡೀಟೇಲ್ಸ್ ಕೊಡೋದಾದ್ರೆ
ಸಂತೋಷ್, ಚಿನ್ನಸ್ವಾಮಿ ಚಿನ್ನಸ್ವಾಮಿ ಸ್ಟೇಡಿಯಂ ಬಳಿ ಕಾಲ್ತುಳಿತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ವಿಕಾಸ್ ಕುಮಾರ್ ವಿಕಾಸ್ ರಿಲೀಫ್ ಅನ್ನ ಕೊಟ್ಟಿತ್ತು ಸಿಎಟಿ. ಇದೀಗ ಆ ಆದೇಶವನ್ನ ಪ್ರಶ್ನಿಸಿ ರಾಜ್ಯ ಸರ್ಕಾರ ಮತ್ತೆ ಹೈಕೋರ್ಟ್ನ ವಿಭಾಗೀಯ ಪೀಠಕ್ಕೆ ಮೆಟ್ಟಿಲೇರಿರುವಂತದ್ದು. ಪ್ರಮುಖವಾಗಿ ಈ ಅರ್ಜಿಯನ್ನ ತುರ್ತುವಾಗಿ ವಿಚಾರಣೆ ನಡೆಸಬೇಕು. ಯಾಕಂದ್ರೆ ವಿಕಾಸ್ ಕುಮಾರ್ ವಿಕಾಸ್ ಅವರು ಅಧಿಕಾರ ಸ್ವೀಕಾರಕ್ಕೋಸ್ಕರವಾಗಿ ಮುಂದೆ ಬಂದಿರುವಂತದ್ದು. ಹಾಗಾಗಿ ಈ ಈ ಕ್ಷಣದಲ್ಲೇ ನೀವು ಅರ್ಜಿಯನ್ನ ವಿಚಾರಣೆ ಮಾಡಬೇಕು ಅನ್ನುವಂತ ನಿಟ್ಟಿನಲ್ಲಿ ವಿಭಾಗೀಯ ಪೀಠಕ್ಕೆ ನಿನ್ನೆ ದಿವಸ ಏನು ರಾಜ್ಯ ಸರ್ಕಾರದ ಪರ ವಕೀಲರಾಗಿರುವಂತ ಏನು ಶಶಿಕಿರಣ್ ಶೆಟ್ಟಿ ಅವರು ಆ ಅರ್ಜಿನ ಹಾಕುವಂತ ಕೆಲಸವನ್ನ ಕೂಡ ಮಾಡಿದ್ರು. ಬಳಿಕ ಇವತ್ತು ವಿಚಾರಣೆ ಮಾಡೋದಾಗಿ ಹೈಕೋರ್ಟ್ ನ ವಿಭಾಗೀಯ ಪೀಠವು ಕೂಡ ಹೇಳಿರುವಂತದ್ದು. ಹಾಗಾಗಿ ಇವತ್ತು ಸರಿಸುಮಾರು ಬೆಳಗ್ಗೆ ಒಂದು ಹನ್ನೊಂದು ಹನ್ನೊಂದುವರೆಗೆ ವಿಚಾರಣೆ ಕೈಗೆತ್ತಿಕೊಳ್ಳುವಂತ ಸಾಧ್ಯತೆ ಎಲ್ಲ ಇರುವಂತದ್ದು. ವಿಚಾರಣೆ ವೇಳೆಯಲ್ಲಿ ವಿಕಾಸ್ ಕುಮಾರ್ ವಿಕಾಸ್ ಅವರಿಗೆ ರಿಲೀಫ್ ಸಿಗುತ್ತಾ ಅಥವಾ ಮತ್ತೆ ಅಮಾನತನ್ನ ಅಮಾನತನ್ನ ಅಮಾನತು ಮಾಡಿದ್ದು ಕರೆಕ್ಟ್ ಆಗಿದೆ ಹೈಕೋರ್ಟ್ ಏನಾದ್ರು ಹೇಳುತ್ತಾ ಅನ್ನೋದ್ರ ಬಗ್ಗೆ ಕೂಡ ಕಾಯ್ದು ನೋಡ್ಬೇಕಾಗಿರುವಂತದ್ದು ಒಂದು.
ಎಸ್, thank you Basavaraju ತಮ್ಮೆಲ್ಲ ಡೀಟೇಲ್ಸ್ಗಾಗಿ. ಸುದ್ದಿ ಮುಂದುವರಿಯುತ್ತೆ ಒಂದು ಸಣ್ಣ ವಿರಾಮದ ನಂತರ.
ಗೋಲ್ಡನ್ ಸ್ಟಾರ್ ಆಗೋದಕ್ಕೂ ಮುನ್ನ ಗಣೇಶ್ ಲೈಫ್ ಹೇಗಿತ್ತು? ಕಂದನಾಗಿ ಬೆಳೆದಿದ್ದ ಕೃಷ್ಣಂ ಪ್ರಣಯ ಸಖಿ ಚಿತ್ರದಿಂದ ಹೆಚ್ಚಾಯ್ತಾ ಗಣೇಶ್ ಸಂಭಾವನೆ?
ಜೇನ ದನಿಯೋಳೆ ಮೀನ ಕಣ್ಣೋಳೆ ಸೊಬಗೆ ಮೈ ತುಂಬಿದೆ.
ಗೋಲ್ಡನ್ ಟೈಮ್ ಫಿಲ್ಮಿ ಬಜಾರ್ ವೀಕ್ಷಿಸಿ ಬೆಳಗ್ಗೆ ಹತ್ತು ಇಪ್ಪತ್ತೇಳಕ್ಕೆ.
Siddaramaiah versus B R Patil, ಚಡ್ಡಿ ದೋಸ್ತಿಗಳಲ್ಲಿ ಭಿನ್ನಾಭಿಪ್ರಾಯ. ಸಿದ್ದರಾಮಯ್ಯ ಲಾಟ್ರಿ ಸಿಎಂ ಎಂದ ಪಾಟೀಲ್, ಏನಿ ಮಾತಿನ ಮರ್ಮ?
ಸಿದ್ದರಾಮಯ್ಯ ಲಕ್ಕಿ ಲಾಟ್ರಿ ಹೊಡೆದ.
ಒಂದು ಕಾಲದ ಕುಚ್ಚಿಕು ಸ್ನೇಹಿತರಲ್ಲಿ ಈಗ ಬಿರುಕು ಮೂಡಲು ಕಾರಣವೇನು? ಐದು ವರ್ಷ ನಾನೇ ಸಿಎಂ ಎಂದ ಸಿದ್ದರಾಮಯ್ಯ, ಹಾಗಾದ್ರೆ ಬಂಡೆ ಗತಿಯೇನು?
ಐದು ವರ್ಷ ನಾವೇ ಅಧಿಕಾರದಲ್ಲಿ ಇರ್ತೀವಿ. ಕಲ್ಲು ಬಂಡೆ ತರ ಇರ್ತದೆ ನಮ್ಮ ಸರ್ಕಾರ ಗಟ್ಟಿಯಾಗಿ.
ಹಳೆ ದೋಸ್ತಿಗಳ ಕುಸ್ತಿ ವೀಕ್ಷಿಸಿ ಬೆಳಗ್ಗೆ ಹನ್ನೊಂದು ಇಪ್ಪತ್ತೇಳಕ್ಕೆ.
Welcome back. ಪ್ರಖ್ಯಾತ ಕ್ಯಾನ್ಸರ್ ಆಸ್ಪತ್ರೆಯೊಂದು ಸರಿಯಾದ ಗುಣಮಟ್ಟದ ಆಸ್ ಔಷಧಿಗಳನ್ನು ಕೊಡ್ತಾ ಇಲ್ಲ ಅನ್ನುವಂಥ ನಿಟ್ಟಿನಲ್ಲಿ ಕ್ಲಿನಿಕಲ್ ಟ್ರಯಲ್ ಹಗರಣ ಕೇಳಿಬಂದಿತ್ತು. ಈ ವಿಚಾರವಾಗಿ ಎಚ್ ಸಿ ಜಿ ಕ್ಯಾನ್ಸರ್ ಆಸ್ಪತ್ರೆ ವಿರುದ್ಧ ಇಂದಿನಿಂದ ತನಿಖೆ ಆರಂಭ ಆಗ್ತಾ ಇರುವಂಥದ್ದು, ಚುರುಕುಗೊಳ್ತಾ ಇರುವಂಥದ್ದು. ಪ್ರಖ್ಯಾತ ಕ್ಯಾನ್ಸರ್ ಆಸ್ಪತ್ರೆಯಲ್ಲಿ ಕ್ಲಿನಿಕಲ್ ಟ್ರಯಲ್ ಹಗರಣಕ್ಕೆ ಸಂಬಂಧಪಟ್ಟಂತೆ ಎಚ್ ಸಿ ಜಿ ಕ್ಯಾನ್ಸರ್ ಆಸ್ಪತ್ರೆ ವಿರುದ್ಧ ಇಂದಿನಿಂದ ತನಿಖೆ ಚುರುಕುಗೊಳ್ತಾ ಇದೆ. ಕೇಂದ್ರ ಔಷಧ ಗುಣಮಟ್ಟ ನಿಯಂತ್ರಣ ಸಂಸ್ಥೆಯಿಂದ ತನಿಖೆ ಆಗ್ತಾ ಇದೆ. ಟ್ರಯಲ್ ಹಗರಣ ಬೃಹತ್ ಬಿರುಗಾಳಿ ಎದ್ದ ಹಿನ್ನೆಲೆ ತನಿಖೆ ಮಾಡ್ತಾ ಇರುವಂಥದ್ದು.
ವಿವಿಧ ಗಂಭೀರ ಆರೋಪ ಹೊತ್ತಿರುವಂತಹ ಎಚ್ ಸಿ ಜಿ ಕ್ಯಾನ್ಸರ್ ಆಸ್ಪತ್ರೆ. ಹೀಗಾಗಿ ಇಂದಿನಿಂದ ಪ್ರಖ್ಯಾತ ಆಸ್ಪತ್ರೆಯಲ್ಲಿ ತನಿಖೆ ಆರಂಭ ಆಗ್ತಾ ಇದೆ. ಪ್ರಖ್ಯಾತ ಕ್ಯಾನ್ಸರ್ ಆಸ್ಪತ್ರೆಯಲ್ಲಿ ಕ್ಲಿನಿಕಲ್ ಟ್ರಯಲ್ ಹಗರಣ. ಎಚ್ ಸಿ ಜಿ ಕ್ಯಾನ್ಸರ್ ಆಸ್ಪತ್ರೆ ವಿರುದ್ಧ ಇಂದಿನಿಂದ ತನಿಖೆ ಚುರುಕುಗೊಳ್ತಾ ಇದೆ. ಕೇಂದ್ರ ಔಷಧ ಗುಣಮಟ್ಟ ನಿಯಂತ್ರಣ ಸಂಸ್ಥೆಯಿಂದ ತನಿಖೆ ಮಾಡಲಾಗ್ತಾ ಇದೆ. ಟ್ರಯಲ್ ಹಗರಣ ಬೃಹತ್ ಬಿರುಗಾಳಿ ರೀತಿ ಎದ್ದೇಳಿದಂಥ ಹಿನ್ನೆಲೆ ತನಿಖೆ ಮಾಡ್ತಾ ಇರುವಂಥದ್ದು. ಬೇಕಾದಷ್ಟು ಗಂಭೀರ ಆರೋಪಗಳಿದೆ ಎಚ್ ಸಿ ಜಿ ಕ್ಯಾನ್ಸರ್ ಆಸ್ಪತ್ರೆ ಮೇಲೆ. ಹೀಗಾಗಿ ಪ್ರಖ್ಯಾತ ಆಸ್ಪತ್ರೆಯಲ್ಲಿ ಇಂದಿನಿಂದ ತನಿಖೆ ಆರಂಭ ಆಗ್ತಾ ಇರುವಂಥದ್ದು. ಕ್ಲಿನಿಕಲ್ ಟ್ರಯಲ್ ಹಗರಣ, ಪ್ರಖ್ಯಾತ ಕ್ಯಾನ್ಸರ್ ಹಾಸ್ಪಿಟಲ್ ಆದಂತಹ H C G H C G cancer ಆಸ್ಪತ್ರೆ ಮೇಲೆ ಬೇಕಾದಷ್ಟು ಬೇರೆ ಬೇರೆ ರೀತಿಯಾದಂತಹ ಗಂಭೀರ ಆರೋಪಗಳು ಬಂತು. ಕ್ಲಿನಿಕಲ್ ಟ್ರಯಲ್ ಹಗರಣ ನಡೀತಾ ಇದೆ ಅನ್ನುವಂಥ ನಿಟ್ಟಿನಲ್ಲಿ ಇದೀಗ ಈ ಒಂದು ಹಗರಣ ಬಿರುಗಾಳಿ ರೀತಿ ಎದ್ದೇಳಿದಂಥ ಹಿನ್ನೆಲೆ ಕೇಂದ್ರ ಔಷಧ ಗುಣಮಟ್ಟ ನಿಯಂತ್ರಣ ಸಂಸ್ಥೆ ಚುರುಕು ಚುರುಕಾಗಿರುವಂಥದ್ದು, ತನಿಖೆ ಆರಂಭ ಮಾಡಿರುವಂಥದ್ದು. ಬೇಕಾದಷ್ಟು ಆರೋಪ ಬರ್ತಾ ಇದೆ, ಗುಣಮಟ್ಟದ ಔಷಧಿ ಕೊಡ್ತಾ ಇಲ್ಲ, ಅದು ಅದು ಟ್ರೀಟ್ಮೆಂಟ್ ವಿಚಾರದಲ್ಲಿರಬಹುದು, ಬೇರೆ ಬೇರೆ ಗಂಭೀರ ಆರೋಪಗಳಿದೆ ಎಚ್ ಸಿ ಜಿ ಆಸ್ಪತ್ರೆ ಮೇಲೆ, ಕ್ಯಾನ್ಸರ್ ಹಾಸ್ಪಿಟಲ್ ಮೇಲೆ. ಹೀಗಾಗಿ ಇದೀಗ ಈ ಒಂದು ಹಾಸ್ಪಿಟಲ್ನಲ್ಲಿ ತನಿಖೆ ಆರಂಭ ಮಾಡಿದೆ ಕೇಂದ್ರ ಔಷಧ ಗುಣಮಟ್ಟ ನಿಯಂತ್ರಣ ಸಂಸ್ಥೆ. ಪೇಷಂಟ್ಸ್ ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಮಹೇಶ್. ಮಹೇಶ್, ಏನಿ ಒಂದು ಎಚ್ ಸಿ ಜಿ ಕ್ಯಾನ್ಸರ್ ಆಸ್ಪತ್ರೆ ಪ್ರಖ್ಯಾತವಾದಂಥ ಆಸ್ಪತ್ರೆ ಆಗಿದ್ರೂ ಕೂಡ ಇದರ ಮೇಲೆ ಬೇಕಾದಷ್ಟು ಗಂಭೀರ ಆರೋಪಗಳು ಬರ್ತಾ ಇದೆ. ಅದು ಗುಣಮಟ್ಟದ ಔಷಧಿ ಕೊಡ್ತಾ ಇಲ್ಲ ಅನ್ನುವಂಥ ನಿಟ್ಟಿನಲ್ಲಿರಬಹುದು, ಟ್ರೀಟ್ಮೆಂಟ್ ಸರಿಯಾಗಿಲ್ಲ ಅನ್ನುವಂಥ ರೀತಿಯಲ್ಲಿರಬಹುದು. ಇದೀಗ ಇದು ಕೇಳಿಬಂದಂಥ ಹಿನ್ನೆಲೆ ಕೇಂದ್ರ ಔಷಧ ಗುಣಮಟ್ಟ ನಿಯಂತ್ರಣ ಸಂಸ್ಥೆ ಇದೀಗ ತನಿಖೆಯನ್ನು ಚುರುಕುಗೊಳಿಸಿರುವಂಥದ್ದು. ಏನಾಗ್ತಾ ಇದೆ ಡೆವಲಪ್ಮೆಂಟ್ಸ್ ಡೀಟೇಲ್ಸ್ ಕೊಡೋದಾದ್ರೆ?
ಯಶವಂತ್, ಕಳೆದ ಎರಡು ದಿನಗಳಿಂದ ಇಡೀ ದೇಶವ್ಯಾಪಿ ಒಂದು ಸದ್ದು ಮಾಡಿದಂತಹ ಏನೋ ಒಂದು ಕ್ಲಿನಿಕಲ್ ಟ್ರಯಲ್ ಎಲ್ಲ ಒಂದ್ ಕಡೆ ಬೆಂಗಳೂರಿನ ಎಚ್ ಸಿ ಜಿ ಆಸ್ಪತ್ರೆ ಕೂಡ ಇದರಲ್ಲಿ ಶಾಮೀಲಾಗಿದೆ ಅನ್ನೋ ಒಂದು ರೀತಿಯಲ್ಲಿ ಆ ಸತ್ಯ ಹೊರಬಿದ್ದಿತ್ತು. ಈ ಹಿನ್ನೆಲೆಯಲ್ಲಿ ಏನೊಂದು ಆ ಅಲ್ಲಿನ ಸಮಿತಿಯ ಅಧ್ಯಕ್ಷರಾದಂತಹ ಕೃಷ್ಣ ಭಟ್ ಅವರು ಏನೋ ಒಂದು ರಾಜ್ಯ ಆರೋಗ್ಯ ಇಲಾಖೆಗೆ ಒಂದು ಪತ್ರ ಬರೀತಾರೆ. ಈ ರೀತಿ ಏನು ಕ್ಲಿನಿಕಲ್ ಟ್ರಯಲ್ ಹೆಸರಲ್ಲಿ ಆಸ್ಪತ್ರೆಯಲ್ಲಿ ತುಂಬಾ ಗೋಲ್ಮಾಲ್ ಆಗ್ತಿದೆ, ಕೋಟ್ಯಾಂತರ ರೂಪಾಯಿ ಹಣ ದುರುಪಯೋಗ ಆಗ್ತಿದೆ ಅಂತ ಕೂಡ, ಹಾಗೂ ಬಡವರ ಒಂದು ರೀತಿಯಲ್ಲಿ ಅದ್ರ ಮೇಲೆ ಪ್ರಯೋಗ ಮಾಡ್ತಾರೆ, ಬಡ ಬಡವ ರೋಗಿಗಳು ಬರ್ತಾರೆ, ಅವ್ರ ಮೇಲೆ ಟ್ರಯಲ್ ಮಾಡ್ತಾ ಇದ್ದಾರೆ ಅಂತ ಕೂಡ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡಿತ್ತು. ಏನು ಕೃಷ್ಣ ಭಟ್ ಅವರು ಆರೋಗ್ಯ ಇಲಾಖೆ ಸಚಿವರಿಗೆ ಪತ್ರ ಬರೆದಿದ್ದಾರೆ. ಆರೋಗ್ಯ ಇಲಾಖೆ ಸಚಿವರು ಕೂಡ ಏನು ಒಂದು ಕೇಂದ್ರಕ್ಕೆ ಪತ್ರ ಬರೀತಾರೆ. ಕೇಂದ್ರ ಆರೋಗ್ಯ ಇಲಾಖೆ ಕೇಂದ್ರ ಆರೋಗ್ಯ ಇಲಾಖೆಯನ್ನು ಕೂಡ ಇದನ್ನು ಗಂಭೀರವಾಗಿ ಪರಿಗಣಿಸಿ ಇವತ್ತು ಏನು ಒಂದು ಆ ಕೇಂದ್ರ ಆರೋಗ್ಯ ಇಲಾಖೆ ಸಂಬಂಧಪಟ್ಟಂತ ಗುಣಮಟ್ಟ ಔಷಧಿ ನಿಯಂತ್ರಣ ಅಧಿಕಾರಿಗಳು ಇವತ್ತು ಏನು ಎಚ್ ಸಿ ಜಿ ಆಸ್ಪತ್ರೆಗೆ ಭೇಟಿ ನೀಡಿ ಏನು ಈ ಟ್ರಯಲ್ ಕ್ಲಿನಿಕಲ್ ಟ್ರಯಲ್ ಅಂತ ಏನಿದೆ ಅದನ್ನ ಒಂದು ರೀತಿಯಲ್ಲಿ ವರದಿ ಕೊಡೋದಕ್ಕೆ ಮುಂದಾಗಿರುವಂತದ್ದು. ಅಂದ್ರೆ ಇಲ್ಲಿ ಪ್ರಮುಖವಾಗಿ ಗಮನಿಸಬೇಕಾದ ಅಂಶ ಏನು ಅಂದ್ರೆ, ಈ ಕ್ಲಿನಿಕಲ್ ಟ್ರಯಲ್ ಅನ್ನೋ ಹೆಸರಲ್ಲಿ ಬಡ ರೋಗಿಗಳಿಗೆ ಒಂದು ರೀತಿಯಲ್ಲಿ ಹೊಸ ಹೊಸ ಔಷಧಿಗಳು ಕಂಡಿರ್ತಾರೆ, ಅದನ್ನ ಪ್ರಯೋಗ ಮಾಡಿ ಅಲ್ಲಿ ಸಾವು ನೋವುಗಳು ಸಂಭವಿಸ್ತದೆ ಅಥವಾ ಗಂಭೀರವಾಗಿ ಒಂದು ರೀತಿಯಲ್ಲಿ ಚಿಕಿತ್ಸೆ ಸಿಗದಾದ್ರಷ್ಟು ಒಂದು ರೀತಿಯಲ್ಲಿ ಗಂಭೀರವಾಗಿ ಒಂದು ರೀತಿಯಲ್ಲಿ ಮನನೊಂದು ಇದಾಗಿರ್ತಾರೆ ರೋಗಿಗಳು ಅಂತ ಕೂಡ ಈಗ ವರದಿಯಲ್ಲಿ ಕೊಟ್ಟಿರುವಂತದ್ದು. ಆ ಹಿನ್ನೆಲೆಯಲ್ಲಿ ಈಗ ಏನು ಕೇಂದ್ರ ಆರೋಗ್ಯ ಇಲಾಖೆ ವರದಿ ತರ್ಪಣಕ್ಕೆ ಮುಂದಾಗಿರುವಂತದ್ದು. ಇನ್ನು ಸುಮಾರು ಒಂದು ಏಳರಿಂದ ಎಂಟು ಜನ ಅಧಿಕಾರಿಗಳು ಏನೊಂದು ಎಚ್ ಸಿ ಜಿ ಆಸ್ಪತ್ರೆಗೆ ಭೇಟಿ ನೀಡಿ ಅಲ್ಲಿನ ವಾಸ್ತವಾಂಶ ಪರಿಶೀಲನೆ ಮಾಡಿ ನಂತರ ವರದಿ ಕೊಡೋದು ಕೊಡ್ತಾರೆ. ಸಂತೋಷ್.
ಎಸ್, thank you Mahesh ತಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಬಾಲ್ಯ ವಿವಾಹ ಅನ್ನುವಂಥದ್ದು ಕಾನೂನು ಬಾಹಿರ ಅಂತ ಗೊತ್ತಿದ್ರೂ ಕೂಡ ಅದರ ವಿರುದ್ಧವಾದಂಥ ಹೇಳಿಕೆಯನ್ನು ಈ ಜನಪ್ರತಿನಿಧಿಗಳು ಕೊಟ್ಟಿದ್ದಾರೆ. ಅಂದರೆ ಮಾಲೂರಿನ ಶಾಸಕ ಆಗಿರುವಂಥ ಕೆ ವೈ ನಂಜೇಗೌಡ ಇದರ ಬಗ್ಗೆ ತಿಳ್ಕೊಂಡಿರಬೇಕಾದಂಥ ವ್ಯಕ್ತಿ, ಅವರೇ ಬಾಲ್ಯ ವಿವಾಹದ ವಿರುದ್ಧ ಒಂದು ಹೇಳಿಕೆಯನ್ನು ಕೊಟ್ಟಂತಹ ಆರೋಪ ಬರ್ತಾ ಇದೆ. ಮಾಲೂರು ಶಾಸಕ ಕೆ ವೈ ನಂಜೇಗೌಡ ವಿರುದ್ಧ ದೂರು ದಾಖಲಾಗ್ತಾ ಇದೆ. ಬಾಲ್ಯ ವಿವಾಹದ ವಿರುದ್ಧ ಹೇಳಿಕೆ ನೀಡಿರುವಂತಹ ಆರೋಪ ನಂಜೇಗೌಡರ ಮೇಲೆ. ಮಹಿಳಾ ಕಲ್ಯಾಣ ಇಲಾಖೆ ಅಧಿಕಾರಿ ವಿರುದ್ಧ ಆಕ್ರೋಶವನ್ನು ಹೊರಹಾಕಿದ್ರು ನಂಜೇಗೌಡರು. ಅಧಿಕಾರಿಗಳ ವಿರುದ್ಧ ಹರಿಹಾಯ್ದಿದ್ದಾರೆ ನಂಜೇಗೌಡ, ಮಾಲೂರಿನ ಶಾಸಕ. ಕೋಲಾರ ಜಿಲ್ಲಾ ಪ್ರಗತಿ ಪರಿಶೀಲನೆ ಸಭೆಯಲ್ಲಿ ಆಗಿರುವಂತಹ ಘಟನೆ. ಪೋಕ್ಸೋ ಕಾಯ್ದೆ ವಿರುದ್ಧ ಶಾಸಕರ ಹೇಳಿಕೆ ಆರೋಪ. ಮಾಲೂರು ಶಾಸಕ ಕೆ ವೈ ನಂಜೇಗೌಡ ಇವರ ವಿರುದ್ಧ ಇದೀಗ ದೂರು ದಾಖಲಾಗಬೇಕಾಗಿದೆ. ಸಭೆಯಲ್ಲಿ ಈ ಒಂದು ಪೋಕ್ಸೋ ಕಾಯ್ದೆ ವಿರುದ್ಧ ಹೇಳಿಕೆ ಕೊಟ್ಟಿದ್ದಾರೆ. ಮಹಿಳಾ ಅಧಿಕಾರಿ ಯಾರಿದ್ರು ಅವ್ರ ವಿರುದ್ಧ ಹರಿಹಾಯ್ದಿದ್ದಾರೆ, ಆಕ್ರೋಶವನ್ನು ಹೊರಹಾಕಿದ್ದಾರೆ ನಂಜೇಗೌಡರು. ಬಾಲ್ಯ ವಿವಾಹ ಅನ್ನುವಂಥದ್ದು ಕಾನೂನು ಬಾಹಿರ ಅನ್ನುವಂಥ ಕಾಮನ್ ಸೆನ್ಸ್ ಇರಲೇಬೇಕಾಗತ್ತೆ ಯಾರಿಗೆ ಆದರೂ ಕೂಡ, ಅದರಲ್ಲೂ ಜನಪ್ರತಿನಿಧಿಗಳಿಗೆ ವಿಶೇಷವಾಗಿ. ಹದಿನೆಂಟು ವರ್ಷದ ಒಳಗಿನವರ ಮದುವೆ ಮಾಡುವ ಹಾಗಿಲ್ಲ, ಇದನ್ನ ನಂಜೇಗೌಡ ಅಣಕಿಸಿದ್ದಾರೆ ಅನ್ನುವಂಥ ಆರೋಪ ಬರ್ತಾ ಇದೆ. ಗಲ್ಪೇಟೆ ಠಾಣೆಯಲ್ಲಿ ಶಾಸಕರ ವಿರುದ್ಧ ದೂರು ನೀಡಲಾಗಿದೆ. ಶಾಸಕ ಕೆ ವೈ ನಂಜೇಗೌಡ ವಿರುದ್ಧ ಆಮ್ ಆದ್ಮಿ ಪಾರ್ಟಿ ಪಕ್ಷ ದೂರನ್ನು ಕೊಟ್ಟಿದೆ. ಕೋಲಾರ ಜಿಲ್ಲಾಧ್ಯಕ್ಷ ಚಲಪತಿ ನೇತೃತ್ವದಲ್ಲಿ ದೂರು ನೀಡಲಾಗಿದೆ. ಕೋಲಾರ ಆಮ್ ಆದ್ಮಿ ಪಕ್ಷದ ಜಿಲ್ಲಾಧ್ಯಕ್ಷ ಚಲಪತಿ ಶಾಸಕರ ವಿರುದ್ಧ ಎಫ್ಐಆರ್ ಮಾಡಲು ಪೊಲೀಸರು ಹಿಂದೇಟಾಗ್ತಾ ಇದ್ದಾರೆ. ಜನಪ್ರತಿನಿಧಿ ನ್ಯಾಯಾಲಯಕ್ಕೆ ಹೋಗೋದಾಗಿ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಈ ಥರ ಕಾನೂನು ಬಾಹಿರವಾದಂತಹ ವಿಚಾರಗಳನ್ನು ಲಘುವಾಗಿ ಅಣಕಿಸಿದ್ದಾರೆ ನಂಜೇಗೌಡರು ಅನ್ನುವಂಥ ವಿಚಾರವಾಗಿ ಕೋಲಾರದ ಆಮ್ ಆದ್ಮಿ ಪಾರ್ಟಿಯ ಅಧ್ಯಕ್ಷ ಚಲಪತಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಗಲ್ಪೇಟೆ ಠಾಣೆಗೆ ಹೋಗಿ. ಆದರೆ ಶಾಸಕರ ವಿರುದ್ಧ ಎಫ್ಐಆರ್ ಮಾಡೋದಕ್ಕೆ ಪೊಲೀಸರು ಹಿಂದೇಟು ಹಾಕ್ತಾ ಇದ್ದಾರೆ ಜನಪ್ರತಿನಿಧಿ ಅನ್ನುವಂಥ ಕಾರಣಕ್ಕೆ. ಇದೀಗ ಇವರು ನಾವು ಜನಪ್ರತಿನಿಧಿಗಳ ಕೋರ್ಟ್ ಹೋಗಬೇಕಾಗತ್ತೆ ಅನ್ನುವಂಥ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಮತ್ತೆ ರಾಜ್ಯದ ಪರಿಸ್ಥಿತಿಯನ್ನು ಸರಿ ಮಾಡೋದಕ್ಕೆ ಕಾಂಗ್ರೆಸ್ ಪಾಳೆಯದಲ್ಲಿ ಇದೀಗ ಉಸ್ತುವಾರಿಗಳು ಸುರ್ಜೇವಾಲಾ ಮತ್ತೆ ಮುಂದಿನ ವಾರ ರಾಜ್ಯ ಪ್ರವಾಸವನ್ನು ಕೈಗೊಳ್ತಾ ಇದ್ದಾರೆ. ಸುರ್ಜೇವಾಲಾ ಮುಂದಿನ ವಾರ ಮತ್ತೆ ರಾಜ್ಯ ಪ್ರವಾಸವನ್ನು ಕೈಗೊಳ್ಳಲಿದ್ದಾರೆ. ಮತ್ತಷ್ಟು ಶಾಸಕರ ಜೊತೆ ಸುರ್ಜೇವಾಲಾ ಮೀಟಿಂಗ್ ಇಟ್ಕೊಂಡಿದ್ದಾರೆ. ಶಾಸಕರ ಅಭಿಪ್ರಾಯ ಸಂಗ್ರಹಿಸಲಿರುವಂತಹ ಉಸ್ತುವಾರಿ ಸುರ್ಜೇವಾಲಾ, ರಣದೀಪ್ ಸುರ್ಜೇವಾಲಾ ರಾಜ್ಯ ಕಾಂಗ್ರೆಸ್ ಉಸ್ತುವಾರಿ.
ಕಳೆದ ಮೂರು ದಿನಗಳಲ್ಲಿ ನಲವತ್ತಕ್ಕೂ ಹೆಚ್ಚು ಶಾಸಕರ ಜೊತೆ ಚರ್ಚೆ ಮಾಡಿದ್ದಾರೆ. ಹಲವು ಶಾಸಕರು ವಿದೇಶ ಪ್ರವಾಸದಲ್ಲಿರುವಂತಹ ಹಿನ್ನೆಲೆ ಮತ್ತೆ ಸೋಮವಾರ ರಾಜ್ಯಕ್ಕೆ ಸುರ್ಜೇವಾಲಾ ಅವರು ಎಂಟ್ರಿ ಕೊಡ್ತಾ ಇದ್ದಾರೆ. ಇತ್ತೀಚೆಗೆ ರಾಜ್ಯ ಕಾಂಗ್ರೆಸ್ ಪಾಳೆಯದಲ್ಲಿ ಆದಂತಹ ಅಲ್ಲೋಲ ಕಲ್ಲೋಲ ಶಾಸಕರ ಹೇಳಿಕೆಗಳು ಎಲ್ಲವನ್ನ ಅಂದರೆ ಶಮನ ಮಾಡೋದಕ್ಕೋಸ್ಕರ ಅಸಮಾಧಾನಿತರನ್ನ ರಾಜ್ಯಕ್ಕೆ ಉಸ್ತುವಾರಿಗಳು ಎಂಟ್ರಿ ಕೊಟ್ಟಿದ್ರು. ಮೂರು ದಿನಗಳ ವಾಸ್ತವ್ಯ ಆಗಿತ್ತು ಅವ್ರದ್ದು. ಒಂದೊಂದು ದಿನವೂ ಇಷ್ಟಿಷ್ಟು ಶಾಸಕರಿಗೆ ಅಂತ ಸಮಯವನ್ನ, ಅದರಲ್ಲೂ ಒನ್ ಟು ಒನ್ ಚರ್ಚೆಯನ್ನು ಮಾಡ್ಕೊಂಡಿದ್ರು. ಏನೇ ನಿಮ್ಮ ಅಹವಾಲುಗಳಿದ್ರೆ ತೊಗೊಂಬನ್ನಿ, ನಾವೆಲ್ಲವನ್ನು ಸರಿಪಡಿಸುವಂಥ ಕೆಲಸ ಮಾಡೋಣ, ಪಕ್ಷಕ್ಕೆ ಡ್ಯಾಮೇಜ್ ಆಗೋದು ಬೇಡ, ಸರ್ಕಾರಕ್ಕೆ ಡ್ಯಾಮೇಜ್ ಆಗೋದು ಬೇಡ ಅನ್ನುವಂಥ ನಿಟ್ಟಿನಲ್ಲಿ. ಈ ಹಿನ್ನೆಲೆ ಒಂದಷ್ಟು ಶಾಸಕರು ಅಬ್ರಾಡ್ಗೆ ಹೋಗಿದ್ರು, ವಿದೇಶಕ್ಕೆ ಹೋದಂಥ ಕಾರಣಕ್ಕೆ ಇದೀಗ ಮತ್ತೆ ಸುರ್ಜೇವಾಲಾ ಅವರು ಮಂಡೇ ಅಂದರೆ ಸೋಮವಾರ ವಾಪಸ್ ಬರ್ತಾ ಇದ್ದಾರೆ ರಾಜ್ಯಕ್ಕೆ. ಉಳಿದಂಥ ಶಾಸಕರ ಜೊತೆ ಇನ್ನಷ್ಟು ಚರ್ಚೆ ಮಾಡಿ ಎಲ್ಲವನ್ನ ಸರಿಪಡಿಸುವಂತಹ ಕೆಲಸವನ್ನು ಸುರ್ಜೇವಾಲಾ ಅವರು ಮಾಡೋದಕ್ಕೆ ಮುಂದಾಗಿದ್ದಾರೆ. ಇಲ್ಲಿಯ ತನಕ ಮೂರು ದಿನದಲ್ಲಿ ನಲವತ್ತಕ್ಕೂ ಹೆಚ್ಚು ಶಾಸಕರ ಜೊತೆ ಮೀಟಿಂಗ್ ಮಾಡಿದ್ದಾರೆ, ಒನ್ ಟು ಒನ್ ಚರ್ಚೆ ಮಾಡಿದ್ದಾರೆ ಸುರ್ಜೇವಾಲಾ ಅವರು, ಎಲ್ಲರ ಅಹವಾಲನ್ನು ಕೇಳಿದ್ದಾರೆ. ಇದೀಗ ಉಳಿದಂಥ ಶಾಸಕರು ಯಾರು ಇಲ್ಲಿ ಇರಲಿಲ್ಲ ಅವರುಗಳಿಗೋಸ್ಕರ ಮತ್ತೆ ಸೋಮವಾರ ರಾಜ್ಯಕ್ಕೆ ಭೇಟಿ ನೀಡ್ತಾ ಇದ್ದಾರೆ ಸುರ್ಜೇವಾಲಾ ಅವರು. ಒಟ್ಟಾರೆ ಏನಿ ಒಂದು ಅಸಮಾಧಾನ ಇದೆ ಎಲ್ಲವನ್ನ ಸರಿಪಡಿಸಿ ಪಕ್ಷವನ್ನು ಮುಂದುವರಿಸುವಂತಹ ಕೆಲಸಕ್ಕೆ ಇದೀಗ ಸುರ್ಜೇವಾಲಾ ಮುಂದಾಗಿರುವಂಥದ್ದು. ಚನ್ನರಾಯಪಟ್ಟಣದ ಒಂದು ಜಮೀನು ವಿಚಾರಕ್ಕೆ ಖುದ್ದು ಮುಖ್ಯಮಂತ್ರಿಗಳೇ ಒಂದು ಸಭೆಯನ್ನು ಕರೆದಿದ್ದಾರೆ. ಇಂದು ಸಂಜೆ ಸಚಿವರ ಜೊತೆ ಸಭೆಯನ್ನು ಕರೆದಿದ್ದಾರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು. ಹಾಸನದ ಚನ್ನರಾಯಪಟ್ಟಣ ಜಮೀನು ವಿಚಾರಕ್ಕೆ ಸಭೆಯನ್ನು ಕರೆದಿದ್ದಾರೆ ಮುಖ್ಯಮಂತ್ರಿಗಳು. ಇಂದು ಸಂಜೆ ಸಚಿವರ ಜೊತೆ ಸಭೆಯನ್ನು ಕರೆದಿದ್ದಾರೆ ಸಿಎಂ ಸಿದ್ದರಾಮಯ್ಯ. ಮೊನ್ನೆಯಷ್ಟೇ ಪ್ರಕಾಶ್ ರೈ ಜೊತೆಗೆ ರೈತರಿಂದ ಪ್ರತಿಭಟನೆ ಮಾಡಲಾಗಿತ್ತು. ಸಿಎಂ ಮನೆಗೆ ಭೇಟಿ ನೀಡಿದ್ದ ಪ್ರಕಾಶ್ ರೈ ನಿಯೋಗ ನಾಳೆ ಸಂಜೆ ನಾಲ್ಕು ಗಂಟೆಗೆ ರೈತರ ಜೊತೆ ಮುಖ್ಯಮಂತ್ರಿಗಳು ಮಹತ್ವದ ಸಭೆಯನ್ನು ಇಟ್ಕೊಂಡಿದ್ದಾರೆ. ಚನ್ನರಾಯಪಟ್ಟಣದ ಜಮೀನು ವಿಚಾರಕ್ಕೆ ಸಂಬಂಧಪಟ್ಟಂತೆ ಖುದ್ದು ಮುಖ್ಯಮಂತ್ರಿಗಳೇ ಮೀಟಿಂಗ್ ಕರೆದಿದ್ದಾರೆ. ಇಂದು ಸಂಜೆ ಸಚಿವರ ಜೊತೆ ಸಭೆಯನ್ನು ಕರೆದಿದ್ದಾರೆ ಮುಖ್ಯಮಂತ್ರಿಗಳು. ಮೊನ್ನೆಯಷ್ಟೇ ನಟ ಪ್ರಕಾಶ್ ರೈ ನೇತೃತ್ವದಲ್ಲಿ ಪ್ರತಿಭಟನೆ ಮಾಡಿದ್ರು ರೈತರು. ಪ್ರಕಾಶ್ ರೈ ಅವರ ನಿಯೋಗ ಮುಖ್ಯಮಂತ್ರಿಗಳ ಮನೆಗೆ ಭೇಟಿ ನೀಡಿದ್ರು ಕೂಡ ಅವರ ಅಹವಾಲನ್ನು ತಗೊಂಡೋಗಿ ಮುಖ್ಯಮಂತ್ರಿಗಳ ಗಮನಕ್ಕೆ ತಂದಿದ್ರು ಪ್ರಕಾಶ್ ರೈ ನಿಯೋಗ. ನಾಳೆ ಸಂಜೆ ಈ ವಿಚಾರವಾಗಿ ಮುಖ್ಯಮಂತ್ರಿಗಳು ರೈತರ ಜೊತೆ ಒಂದು ಮಹತ್ವದ ಸಭೆಯನ್ನ ನಡೆಸಲಿದ್ದಾರೆ ಅಂತ ಹೇಳಲಾಗ್ತಾರೆ. ಚನ್ನರಾಯಪಟ್ಟಣದ ಜಮೀನು ವಿಚಾರಕ್ಕೆ ಮುಖ್ಯಮಂತ್ರಿಗಳು ಸಭೆ ಕರೆದಿದ್ದಾರೆ. ಇಂದು ಸಂಜೆ ಶಾಸಕರಿಗೆ ಒಂದು ಮೀಟಿಂಗ್ ಕರೆದಿದ್ದಾರೆ. ರೈತರ ಜೊತೆ ನಾಳೆ ಒಂದು ಮಹತ್ವದ ಮೀಟಿಂಗ್ ಆಗುತ್ತೆ ಅಂತ ಹೇಳಲಾಗ್ತದೆ. ಸಭೆಯಲ್ಲಿ ಡಿಸಿಎಂ ಡಿಕೆಶಿ, ಕಂದಾಯ ಸಚಿವ ಕೃಷ್ಣ ಬೈರೇಗೌಡ, ಆಹಾರ ಸಚಿವ ಕೆ ಎಚ್ ಮುನಿಯಪ್ಪ, ಸಚಿವ ಎಂ ಬಿ ಪಾಟೀಲ್, ಕಾನೂನು ಸಚಿವ ಎಚ್ ಕೆ ಪಾಟೀಲ್ ಜೊತೆ ಸಿಎಂ ಮಾತುಕತೆ ನಡೆಸಲಿದ್ದಾರೆ. ಚನ್ನರಾಯಪಟ್ಟಣ ಸೇರಿ ಮೂರು ಹಳ್ಳಿಯ ಜಮೀನು ವಾಪಸ್ ಕೊಡುವಂತಹ ವಿಚಾರವಾಗಿ ಐನೂರು ಎಕರೆ ಜಮೀನು ಭೂಸ್ವಾಧೀನ ಪ್ರಕ್ರಿಯೆಯನ್ನು ಕೈಬಿಟ್ಟ ಸರ್ಕಾರ. ಉಳಿದ ಭೂಸ್ವಾಧೀನ ಪ್ರಕ್ರಿಯೆ ಬಿಡುವಂತೆ ರೈತರು ಹೋರಾಟ ಮಾಡ್ತಾ ಇದ್ದಾರೆ. ಹೀಗಾಗಿ ಕ್ಯಾಬಿನೆಟ್ ಸಚಿವರ ಸಭೆ ಕರೆದಿದ್ದಾರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು. ನಾಳೆ ರೈತರ ಜೊತೆ ಸಭೆ ಮಾಡಲಿರುವಂತಹ ಮುಖ್ಯಮಂತ್ರಿ ಸಿದ್ದರಾಮಯ್ಯ. ಸಭೆಯಲ್ಲಿ ಡಿಸಿಎಂ ಡಿಕೆಶಿ, ಕಂದಾಯ ಸಚಿವ ಕೃಷ್ಣ ಬೈರೇಗೌಡ, ಎಂಬಿ ಪಾಟೀಲ್ ಎಲ್ಲರೂ ಕೂಡ ಭಾಗಿಯಾಗಲಿದ್ದಾರೆ. ಏನಿ ಒಂದು ಭೂ ಸ್ವಾಧೀನದ ವಿಚಾರವಾಗಿ ಜಮೀನುಗಳನ್ನು ಒಳ ಮಾಡಿಕೊಳ್ಳಾಗಿತ್ತು. ಈ ವಿಚಾರದಲ್ಲಿ ಚನ್ನರಾಯಪಟ್ಟಣ ಸೇರಿದಂತೆ ಮೂರು ಹಳ್ಳಿಗಳ ರೈತರ ಜಮೀನನ್ನ ವಾಪಸ್ ಕೊಡುವಂತೆ ಮುಖ್ಯಮಂತ್ರಿಗಳು ಆದೇಶವನ್ನು ಕೊಟ್ಟಿದ್ದಾರೆ. ಹಾಗಾಗಿ ಉಳಿದಂತಹ ಭೂಸ್ವಾಧೀನ ಮಾಡಿರುವಂತಹ ಜಮೀನುಗಳನ್ನು ವಾಪಸ್ ಕೊಟ್ಬಿಡಿ ಅನ್ನುವಂಥ ರೀತಿಯಲ್ಲಿ ರೈತರು ಮನವಿಯನ್ನು ಮಾಡ್ತಾ ಇದ್ದಾರೆ. ಪ್ರತಿಭಟನೆಯನ್ನು ಮಾಡಿದ್ರು. ಪ್ರಕಾಶ್ ರೈ ನೇತೃತ್ವದಲ್ಲಿ ಮುಖ್ಯಮಂತ್ರಿಗಳ ಮನೆಗೂ ಹೋಗಿ ಅವರ ನಿಯೋಗ ಅಹವಾಲನ್ನು ಕೊಟ್ಟಿತ್ತು. ಈ ವಿಚಾರವಾಗಿ ಇಂದು ಸಂಜೆ ಒಂದು ಮೀಟಿಂಗ್ ಕರೆದಿದ್ದಾರೆ ಮುಖ್ಯಮಂತ್ರಿಗಳು. ಕ್ಯಾಬಿನೆಟ್ ಸಚಿವರ ಜೊತೆಗೆ ಮೀಟಿಂಗ್ ಮಾಡಿ ನಿರ್ಧಾರವನ್ನು ಮಾಡಬಹುದು ಮುಖ್ಯಮಂತ್ರಿಗಳು. ನಾಳೆ ಸಂಜೆ ನಾಲ್ಕು ಗಂಟೆ ಹೊತ್ತಿಗೆ ರೈತರ ಜೊತೆ ಒಂದು ಪ್ರಮುಖವಾದಂತಹ ಮೀಟಿಂಗ್ ಮುಖ್ಯಮಂತ್ರಿಗಳು ಇಟ್ಕೊಂಡಿದ್ದಾರೆ. ಭೀಕರ ಅಪಘಾತದಲ್ಲಿ ಅಶೋಕ್ ಗೌರವಗೊಂಡ ನಿಧನ ಹೊಂದಿದ್ದಾರೆ. ವಚನಾನಂದ ಸ್ವಾಮೀಜಿಯ ಪೂರ್ವಾಶ್ರಮದ ಸಹೋದರ ಆಗಿರುವಂತಹ ಅಶೋಕ್ ಗೌರವಗೊಂಡ ಭೀಕರ ಅಪಘಾತದಲ್ಲಿ ಅಶೋಕ್ ಗೌರವಗೊಂಡ ಸಾವನ್ನಪ್ಪಿದ್ದಾರೆ. ವಚನಾನಂದ ಸ್ವಾಮೀಜಿಯ ಪೂರ್ವಾಶ್ರಮ ಸಹೋದರ ಆಗಿರುವಂತಹ ಅಶೋಕ್, ಪಂಚಮಸಾಲಿ ಹರಿಹರ ಪೀಠದ ವಚನಾನಂದ ಸ್ವಾಮೀಜಿ. ಭರಮಖೋಡಿ ಗ್ರಾಮದ ಕ್ರಾಸ್ ಬಳಿ ನಡೆದಂತಹ ಅಪಘಾತ. ಬೆಳಗಾವಿ ಜಿಲ್ಲೆಯ ಅಥಣಿಯ ಭರಮಖೋಡಿ ಕ್ರಾಸ್, ತಾವಂಶಿಯಿಂದ ಅಥಣಿಗೆ ಹೋಗುವಾಗ ನಡೆದಿರುವಂತಹ ಅಪಘಾತ. ಕಾರಿನಲ್ಲಿ ಹೋಗುವಾಗ ಏಕಾಏಕಿ ಅಡ್ಡ ಬಂದಿತ್ತು ಒಂದು ನಾಯಿ. ಈ ವೇಳೆ ಕಾರಿನ ನಿಯಂತ್ರಣ ತಪ್ಪಿ ಕಾರಿನ ಅಪಘಾತ ಆಗಿರುವಂಥದ್ದು. ವಚನಾನಂದ ಸ್ವಾಮೀಜಿಯ ಪೂರ್ವಾಶ್ರಮದ ಸಹೋದರ ಅಶೋಕ್ ಗೌರವಗೊಂಡ, ಪಂಚಮಸಾಲಿ ಹರಿಹರ ಪೀಠದ ಪೂಜ್ಯ ಶ್ರೀಗಳು ವಚನಾನಂದ ಸ್ವಾಮೀಜಿಯವರು ಬೆಳಗಾವಿ ಜಿಲ್ಲೆಯ ಅಥಣಿಯ ಭರಮಖೋಡಿ ಅನ್ನುವಂಥ ಜಾಗದಲ್ಲಿ ಆ ಕ್ರಾಸ್ನಲ್ಲಿ ಕಾರು ಹೋಗ್ತಾ ಇದ್ದಂಥ ಸಂದರ್ಭ ಒಂದು ನಾಯಿ ಅಡ್ಡ ಬರುತ್ತೆ. ಆಗ ಕಾರಿನ ನಿಯಂತ್ರಣ ತಪ್ಪಿ ಆಗಿರುವಂಥ ಒಂದು ಅಪಘಾತ. ಇದಾಗಿತ್ತು ಈ ಹೊತ್ತಿನ ಅಪ್ಡೇಟ್ಸ್. ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ಅಶ್ವವೇಗ ನ್ಯೂಸ್. ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.